ಬೆಳಗ್ಗೆ ನೀರು ಬಿಟ್ಟಾಗ ಹೊಸ ನೀರು ಹಾಕೋಗೋ ಗಿಡಗಳಿಗೆಲ್ಲ ಅಂತ ಹೇಳಿದ್ರೆ ಹಂಗೆ ಹೋಗಿದ್ದಾನಲ್ಲಪ್ಪ ಇವನು, ನೀರೇ ಹಾಕಿಲ್ಲ. ಎಲ್ಲ ನಾನೇ ಮಾಡ್ಬೇಕು. ಈ ಹುಡುಗ ಒಂದ್ ಮಾತು ಕೇಳಲ್ಲ, ಮಯಪ್ಪನೂ ಒಂದ್ ಮಾತು ಕೇಳಲ್ಲ, ಎಲ್ಲ ನಾನೇ ಮಾಡ್ಬೇಕು. ನಾನೇ ಹಚ್ಚಿರೋದು ಮಳೆ, ಇನ್ಯಾರು ಮಾಡಕ್ ಹೋಗ್ತಾರೆ, ನಾನೇ ಮಾಡ್ಬೇಕು. ನಿನ್ನೆ ಏನೋ ಹೊಸಿ ಕೆಲಸ ಇತ್ತಂತ ಹೇಳಿ ಈ ಕಡೆಗೆ ಬರಲೇ ಇಲ್ಲ. ಮೆಣಸಿನ ಮಳೆ ನೋಡು ಒಂದೇ ದಿನಕ್ಕೆ ಒಣಕೊಂಬಿಟ್ಟವೆ, ಅದಕ್ಕೆ ನೀರೇ ಹಾಕಿಲ್ಲ. ಅಯ್ಯೋ, ಈ ಕಡೆ ಈ ಪರಂಗಿಕಾಯಿ ಬಳ್ಳಿನೂ ಒಣಕೊಂಬಿಟ್ಟತಿ. ಫಸ್ಟ್ ಗಡಗಡ ನೀರು ಹಾಕ್ಬೇಕು. ಹಾಂ ಹಾಂ ಇಲ್ಲಿ ನೋಡು ಪಾಲಕ್ ಎಂತ ಪಸಂದಾಗಿ ಬಿಟ್ಟತಿ, ಹಚ್ಚಗೈತಂಗೆ. ಇವತ್ತು ಕಿತ್ಕೊಂಡು ಹೋಗಿ ಇದನ್ನ ಸೊಪ್ಪು ಸಾರು ಮಾಡಿಬಿಟ್ಟು ಮುದ್ದೆ ಮಾಡ್ಬಿಡ್ತೀನಿ, ಚೆನ್ನಾಗಿರ್ತೈತೆ ಉಣ್ಣಕ್ಕೆ. ಅಯ್ಯೋ ಬದನೆಕಾಯಿ ನೋಡಿ ಎಂತ ಪಸಂದಾಗಿ ಬಿಟ್ಟತಿ, ಅದಕ್ಕೆ ನೀರೇ ಹಾಕಿಲ್ಲ, ಎಂತ ಚೆನ್ನಾಗಿ ಬಿಟ್ಟತಿ. ಹ್ಞೂ ನಾಳೆ ಕಿತ್ಕೊಂಡು ಹೋಗಿ ಎಣ್ಣೆಗಾಯಿ ಮಾಡಿ ರೊಟ್ಟಿ ಮಾಡಿಬಿಡೋಣ, ಚೆನ್ನಾಗಿರ್ತೈತೆ. ಮುಳುಗಾಯಿ ರುಚಿ ರುಚಿ ಆಗಿರ್ತಾವ, ಚಂದ ಇರ್ತೈತಿ. ಬಳ್ಳಿ ಒಳಗೆ ಪರಂಗಿಕಾಯಿ ಏನಾರ ಬಿಟ್ಟತ್ತೆ ತಡಿ ನೋಡೋಣ. ಎಂತ ಪಸಂದಾಗಿ ಹೂವಾಗೈತಿ, ಕಾಯಿ ಬಿಟ್ಟತ್ತೇನ ಹಂಗಾರೆ. ಅಲ್ಲೆಲ್ಲೆಲ್ಲೆ ಎಂತ ದೊಡ್ಡ ಕಾಯಿ ಐತಿಲ್ಲಿ. ಓಹೋ, ಇನ್ನು ಹಣ್ಣಾಗಿಲ್ಲ. ಹಣ್ಣಾದ ತಕ್ಷಣ ಕಿತ್ಕೊಂಡ್ಬಿಟ್ಟು ಎರಡು ಗಾರಿಗೆ ಏನಾದರೂ ಮಾಡಿರಕತ್ ಸ್ವೀಟ್ನ. ಯವ್ವ ಯವ್ವ, ಬಿಸಿಲು ನೋಡಿ ಹೆಂಗೆ ಸುಡ್ತತ್ ನೆತ್ತಿ, ಹಂಗೈತಿ ಬಿಸಿಲು. ಇವತ್ತೇನು ಮಧ್ಯಾಹ್ನಕ್ಕೆ ಮಳೆ ಬರ್ತತೆ ಅನ್ಸ್ತದೆ. ಈಗ ಮಳೆನಾರ ಬಂದ್ರತೆ ಗಿಡಗಳಿಗೆಲ್ಲ ನೀರು ಹಾಕತ್ತೆ, ನಾನು ಹಾಕತ್ ತಪ್ಪತತ್ತ ನೀರು. ಲಕ್ಷ್ಮಕ ಲಕ್ಷ್ಮಕ, ಏ ಲಕ್ಷ್ಮಕ, ಓ ಇಲ್ಲಿದ್ದೀನ್ ಬಾರೇ ಇತ್ಲಗೆ. ಓ ಇಲ್ಲಿದೆಯೇನು? ಹ್ಮ್ ನಾನಲ್ಲಿ ಮನೆ ಒಳಗದಿ ಅಂತ ಅಲ್ಲೆಲ್ಲ ಹುಡುಕಿದೆ. ಯಾಕೆ ಜಯಮ್ಮ, ಏನಾತು, ಏನ್ ಬಂದಿದ್ದು? ಏ ಏನಿಲ್ಲ ಕಣಕ್ಕ, ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು, ನೀನು ಹೆಂಗಿದ್ರು ಇತ್ಲಾಗ ಹಾಕಿರ್ತೀಯಲ್ಲ, ಅದಕ್ಕೆ ಒಂದೀಟು ಇಸ್ಕೊಂಡು ಹೋಗೋಣ ಅಂತ ಬಂದೆ, ಒಂಚೂರು ಕೊಡಕ ಕಿತ್ತು. ಏ ಗಿಡಗಳಿಗೆ ನೀರೇ ಹಾಕಿಲ್ಲಲ್ಲ, ಎಲ್ಲ ಬಾಡ್ಕೊಂಡು ಹೋಗಿ ಬತ್ತೋಗ್ಬಿಟ್ಟವೆ. ಇವತ್ತು ಮಳೆನಾರ ಬಂದ್ರೆ ಚೆನ್ನಾಗಿರ್ತೈತೆ, ಗಿಡಗಳೆಲ್ಲ ಅಳ್ಕೊಂತವೆ. ಹ್ಮ್ ಕಿತ್ಕೊಡ್ತೀನಿ ತಗೋ, ಆಯ್ತು ಒಂದೀಟು. ಇನ್ನು ಎಳೆದು ಕಣೆ, ಏನ ಬಲ್ತುಲ್ಲ, ಈಗಿನ ಸಣ್ಣ ಸಣ್ಣ ಚಿಗುರು ಹೊಡೆದತಿನ. ಹ್ಮ್ ಗಮ್ ಅಂತಿತ್ತಾಗ ಚೆನ್ನಾಗೈತಿ ಸಾರು, ಚಂದ ಕತಿ. ಹ್ಮ್ ತಗ, ಇದು ಏನ ಎಳೆದಲ್ಲ, ಹ್ಮ್ ಸ್ವಲ್ಪ ಕಿತ್ಕೊಟ್ಟಿನಿ, ಸ್ವಲ್ಪ ಎಲ್ಲ ಬಲ್ತ್ ಮೇಲೆ ಚೆನ್ನಾಗಾದ್ಮೇಲೆ ಜಾಸ್ತಿ ಕೊಡ್ತೀನಿ ತಗ. ಇವತ್ತಿಂದು ಸಾರಿಗೆ ಸಾಕಿಷ್ಟೆ. ಏ ಸಾಕು ಬಿಡಕ್ಕ, ಇದೇ ಮಸ್ತ್ ಆತು. ಹ್ಮ್ ಇದನ್ನ ಯಾರು ಕೇಳಿದ್ರೆ ಕೊಡಲ್ಲವಾ, ಏ ಏನು ರೇಟ್ ಐತೆ ಕೊತ್ತಂಬರಿ ಸೊಪ್ಪು, ನಿನ್ಗೆಲ್ಲ ಕೊಡಕ್ಕೆ ಹೋಗೋಣ ಮರಗಿತ್ತಿ ಅಂತಾರೆ. ನೀನು ಇಷ್ಟರ ಕೊಟ್ಟಲ್ಲ ಸಾಕು ಬಿಡತ್ತ. ಅದೇನು ಗನ್ವತ್ ತಗಳಿ, ಬೆಳೆದ್ರೆ ಕೊಡಕ್ಕೇನು ಹೇಳು, ಚೆನ್ನಾಗಿ ಬೆಳೆದ್ರೆ ಎಲ್ರಿಗೂ ಕೊಡ್ಬೋದವ.
ನಿನಗೆ ಒಳ್ಳೆ ಮನ್ಸು ಐತವ, ಕೆಲವ್ರು ಇರ್ತಾರೆ ಅಯ್ಯೋ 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 ಕೊತ್ತಂಬರಿ ಸೊಪ್ಪು ಕಿತ್ಕೊಡ್ಬೇಕಂತೆ ನಾನು ಹಾಕಿದ್ದೀನಿ ಇವಳಿ ಅಂತಂದು ಮ್ಯಾಗಳ ಮಾತಿಗೆ ಹ್ಞೂ ಕೊಡ್ತೀನಿ ಅಂತಾರೆ, ಒಳಗೊಳಗೆ ಬೈಕಂತಾರವ, ಹಂಗ್ತಾರೆ ಇರ್ತಾರೆ. ನಾನೇನು ಹಂಗಲ್ಲವ. ಹ್ಞೂ ಬೆಳೆದಿ ಅಂದಮೇಲೆ ಒಂದು ಇಟ್ಟು ಕೇಳ್ತಾರೆ, ಕೊಟ್ರ ಅಥವಾ ಅದ್ರಾಗ ಏನೈತಿ. ಹ್ಞೂ ನಾನು ಯಾರು ಕೇಳಿದ್ರೆ ಇಲ್ಲ ಅನ್ನೋ ತೆಗಿ, ಸ್ವಲ್ಪನಾದರೂ ಕಿತ್ತು ಕೊಡ್ತೀನಿ. ಅದಕ್ಕೆ ಎಲ್ಲೂ ಹೋಗ್ದಂಗೆ ನಿನ್ನ ಹತ್ರ ಬಂದೆ. ಹ್ಞೂ ನೀನಾದರೆ ಕೊಡ್ತೀಯ ಅಂತಂದು. ಲಕ್ಷ್ಮಕ್ಕಾದ್ರೆ ಏನು ಅನ್ನಲ್ಲ, ಕೇಳಿದ ತಕ್ಷಣ ಕೊಡ್ತಾಳೆ ಅಂತ ಬನ್ನಿಯವ. ಅಲ್ಲಿ ಇಲ್ಲಿ ಎಲ್ಲೂ ಹೋಗಲ್ಲ ನಾನು ಯಾರ ಮನೆಗೆ, ಏನಾರ ಕೇಳೋದಿದ್ರೆ ನಿನ್ನ ಹತ್ರನೇ ಬರೋದು. ಹ್ಞೂ ಇರ್ಲಿ ತ, ಹೋಗ್ಲಿ ಬಿಡು. ಹ್ಞೂ ಮತ್ತೆ ಊಟ ಆತೇನಲ್ಲ? ಏ ಇಲ್ಲಕ್ಕ, ಚಟ್ನಿ ದೋಸೆ ಮಾಡೋಕ್ಕಾಗ್ತಿದ್ನ, ಚಟ್ನಿ ಮಾಡೋಣ ಅಂತಂದು ಚಟ್ನಿ ಕೊತ್ತಂಬರಿ ಸೊಪ್ಪು ನೋಡಿದೆ ಖಾಲಿಯಾಗಿತ್ತು. ಹ್ಞೂ ಅದಕ್ಕೆ ನಿನ್ನ ಹತ್ರ ಬಂದೆ, ಒಂದು ಈಟು ಇಸ್ಕೊಂಡು ಹೋಗೋಣ, ಫ್ರೆಶ್ ಇರ್ತೈತಲ್ಲ, ಚೆನ್ನಾಗಿರ್ತದೆ ಚಟ್ನಿ ಅಂತಂದು ಬಂದೆ ಒಂಚೂರು ಇಸ್ಕೊಂಡು ಹೋಗೋಕೆ. ಪಾಡಾತ್ ಬಿಡು. ಏ ಪಾಲಕ್ ಭಾರಿ ಚೆನ್ನಾಗಿ ಬಿಟ್ಟತ್ ಕಣಿ, ತುಂಬ ಐತಿ. ಮಧ್ಯಾಹ್ನಕ್ಕೆ ಕಿತ್ತಿಡ್ತೀನಿ, ಸಾಯಂಕಾಲಕ್ಕೆ ಬಂದು ಇಸ್ಕೊಂಡು ಹೋಗು, ಸಾರ್ಗೀರು ಮಾಡ್ಕೇನಂತೆ, ಚೆನ್ನಾಗಿತ್ತು ಸೊಪ್ಪು. ಹ್ಞೂ ಕಣಕ್ಕ, ಬಂದು ಇಸ್ಕೊಂಡು ಹೋಗ್ಕುಂತಾಗ. ಮತ್ತೆ ಇವತ್ತೇನು ಕೆಲ್ಸ ಇಲ್ಲೇನಕ್ಕ? ಹೊಲಕ್ಕೆ ಗಿಲಕ್ಕೇನು ಹೋಗಲ್ಲೇನು? ಇಲ್ಲ ಕಣೆ, ಇವತ್ತು ಹೊಲದ ಕಡೆ ಹೋಗಲ್ಲ. ಇವತ್ತು ಮನೆಯೊಳಗೆ ಕೆಲಸ ಐತಿ ಸ್ವಲ್ಪ. ರಾಗಿ ಜೋಳ ಎಲ್ಲ ಮಾಡ್ಕೊಂಡುಲ್ಲ, ಅವನ್ನೆಲ್ಲ ಮಾಡ್ಕೊಂಡು ಹಿಟ್ಟಾಕ್ಸೋಣ ಅಂತ. ಅದಕ್ಕೆ ಇವತ್ತು ರಾಗಿ ಜೋಳ ಮಾಡಿ ನಾಳೆ ಹೊಲಕ್ಕೆ ಹೋಗ್ತೀನಿ, ಇವತ್ತೇನು ಹೊಲಕ್ಕೆ ಹೋಗಲ್ಲ. ಮತ್ತೆ ನೀನು ಇವತ್ತೇನು ಯಾವ್ದಾರ ಕೂಲಿ ಗೀಲಿ ಹೋಗ್ತಾ ಇದೀಯ ಮನೆಗೇನ? ಏ ಇಲ್ಲ ಕಣಕ್ಕ, ಯಾವ ಕೂಲಿಗೆ ಹೋಗಲ್ಲ. ನಮ್ಮ ತೋಟದಾಗೆ ಕೆಲಸ ಇಟ್ಕೊಂಡು ಯಾವ ಕೂಲಿಗೆ ಹೋಗ್ಕೋನು ಹೇಳು. ಅವಾಗೇನು ಏನು ಕೆಲಸ ಇರಲಿಲ್ಲ, ಹೋಗ್ತಿದ್ದೆ. ಈಗ ತೋಟದಾಗ ಭಾರಿ ಕೆಲಸ ಇತ್ತು ಕಣಕ್ಕ. ಈಗ ತೋಟದಾಗ ಕಳೆ ಬೇರೆ ಬಂದ್ಬಿಟ್ಟತ್ತ, ಕಳೆ ಕೀಳಕ್ಕೆ ಹೋಗ್ಬೇಕು. ನಾಲ್ಕು ದಿವಸ ಆತು. ಅಯ್ಯಪ್ಪ ಅಯ್ಯೋ, ಕಳೆ ಕೀಳಬಿಟ್ಟು ಮನೆ ಕುತ್ಕೊಂಡು ಏನು ಮಾಡ್ತೀಯ ಅಂತ ಬೈಯಕ್ಕೆ ಹಚ್ಚಿದ್ದಾರೆ. ಇವತ್ತು ಹೋಗಿ ಒಂದು ಈಟು ಕಿತ್ತು ಬರೋಣ ಅಂತ. ಹ್ಞೂ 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 ಚಲೋ ಆತು ಬಿಡು. ನಮ್ಮ ಕೆಲಸಗಳು ನಾವು ಮಾಡ್ಕೊಂಡ್ರೆ ಸಾಕಾಗಿರ್ತೈತಿ, ಬೇರೆ ಕೆಲಸಕ್ಕೆ ಎಲ್ಲಿ ಹೋಗಿ ಕೇಳು. ಮತ್ತೆ ಪರಂಗಿಕಾಯಿ ಬಳ್ಳಿ ಎಷ್ಟು ದೊಡ್ಡದಾಗೈತಿ, ಮತ್ತೆ ಹೂವು ನೋಡಿ ಎಷ್ಟು ಚೆನ್ನಾಗೈತಿ. ಕಾಯಿ ಬಿಟ್ಟವಿಲ್ಲ? ಏ ಒಂದೇ ಒಂದು ಬಿಟ್ಟತ್ ಕಣೆ ಕಾಯಿ, ಅದು ಇನ್ನು ಬಲ್ತುಲ್ಲ, ಬಲಿಲಿ ಅಂತ ಬಿಟ್ಟಿದ್ದೀನಿ ಅದ್ರಾಗೇನೆ. ಹ್ಞೂ ಪಾಡಾತ್ ಬಿಡು, ಬಲಿಲಿ ಅದ್ರಾಗೇನೆ ಚೆನ್ನಾಗಿ ಬಲ್ತ್ರಿ, ಏನಾರ ಸಿಹಿ ಮಾಡಕ್ಕೆ ಚೆನ್ನಾಗಿರ್ತದ ಕಾಯಿ. ಹ್ಞೂ ಮತ್ತೆ ಅದಕ್ಕೆ ಬಿಟ್ಟಿದ್ದೀನಿ, ಏನಾರ ಸಿಹಿ ಮಾಡಿದ್ರಕತ್ತೆ ಚೆನ್ನಾಗಿ ಬಲ್ತ್ರಿ ಅಂತಂದು ಅದ್ರಾಗೆ ಬಿಟ್ಟಿನಿ ಬಲಿಲಿ ಅಂತ. ಮತ್ತೆ ಊಟ ಆತನಕ ನಿಂದು?
ಏ ಇನ್ನೂ ಇಲ್ಲ ಕಣೆ, ನಾನು ಒಂದೀಟು ಸೊಪ್ಪು ಕಿತ್ಕೊಂಡು ಹೋಗೋಣ ಸಾರ್ಗೀರು ಮಾಡಿದ್ರಕತಿ ಅಂತ ಬನ್ನಿ ಇತ್ಲ ಕಡೆ. ನಿನ್ನೆ ಬಂದೇ ಇರಲಿಲ್ಲ ಈ ಕಡೆ. ಅದಕ್ಕೆ ಗಿಡಗಳೆಲ್ಲ ನೀರೇ ಹಾಕಿರ್ಲಿಲ್ಲ. ಹೊಸಿ ನೀರು ಹಾಕೋ ಬೆಳಗ್ಗೆ ಅಂತ ನನ್ನ ಮಗುಗೆ ಹೇಳಿದ್ದೆ, ನೀರು ಬಿಟ್ಟಾಗ ಅದು ಹಂಗೆ ಓಡೋಗೈತೆ ಸ್ಕೂಲಿಗೆ, ನೀರು ಹಾಕಿಲ್ಲ ಏನೂ ಹಾಕಿಲ್ಲ. ಅದಕ್ಕೆ ನಾನು ಹಿತ್ಲು ಹೆಂಗೈತೆ ನೋಡೋಣ ಅಂತ ಬಂದೆ, ಹಂಗೆ ನೋಡ್ಕೊಂಡು ನಿಂತ್ಕೊಂಡೆ ನನ್ನ ಗಿಡಗಳು ಹೆಂಗೆ ಹೆಂಗಾಗಿದ್ದಾವೆ ಅಂತಂದು. ಈಗ ಒಂದೀಟು ಸೊಪ್ಪು ಕಿತ್ಕೊಂಡು ಹೋಗಿ ಸೊಪ್ಪನಂಗೆ ಮಾಡಿ ಮುದ್ದೆ ಕೂಡಿಸ್ಬೇಕು ಬೆಳಗ್ಗೆ. ಅದು ಹುಡುಗನ ಪೂರ್ತಕ್ಕೆ ತಿಂಡಿ ಮಾಡಿಕೊಟ್ಟಿದ್ದೆ, ಚಿತ್ರಾನ್ನನ ತಗೊಂಡು ಹೋದ್ ಸ್ಕೂಲಿಗೆ ಅದು ತಿಂದು. ಈಗ ಯಪ್ಪ ಹೊಲಕ್ಕೆ ಹೋಗಿದ್ದಾರೆ, ಬರ್ತಾರೆ ಈಗ. ಅದು ಬರೋ ಅಷ್ಟೊತ್ತಿಗೆ ಅದೆಷ್ಟೊತ್ತೇಳು ಗಡಗಡ ಬೇಳೆ ಸೊಪ್ಪೆಲ್ಲ ಹಾಕಿ ಕುಕ್ಕರ್ನ ಕೂಗಿಸಿ ಗಡಗಡ ಸಾರು ಮಾಡಿ ಮುದ್ದೆ ತೊಟ್ಬಿಟ್ರೆ ಬಂದು ಬಿಸಿದು ಉಣ್ತಾರೆ ಅಂತಂದು ಈಗ ಮಾಡ್ಬೇಕು ಹೋಗಿ. ಏ ಮೊನ್ನೆ ನಿನ್ಗೇನೋ ಕೇಳೋಣ ಅಂದೆ ಕಣೆ, ದ್ಯಾಸೆ ಬರಲಿಲ್ಲ, ಮರ್ತೋತು. ಈಗ ನೆನಪು ಬಂತು ನೋಡು. ಅದೇ ನಿಮ್ಮ ವಾರ್ಗಿತ್ತಿ ಮಗಳಿಗೆ ನಿನ್ನೆ ಗಂಡು ಬಂದಿತ್ತಲ್ಲ, ಏನಾತು? ಓ ಅದಾ, ಹುಡುಗ ಚೆನ್ನಾಗದಾನೆ, ಯಾವುದೋ ಒಳ್ಳೆ ಕೆಲಸದಾಗದಾನಂತೆ, ಯಾವುದೋ ಇಂಜಿನಿಯರ್ ಅಂತೆ, ಚೆನ್ನಾಗದಾನೆ. ಬಂದು ನೋಡ್ಕೊಂಡು ಹೋಗಿದ್ದಾರೆ, ಅವರು ನೋಡಿದ್ದಾರೆ ಇವರು ನೋಡಿದ್ದಾರೆ, ಇನ್ನೂ ಏನು ಹೇಳಿಲ್ಲ. ಹ್ಞೂ ಗೊತ್ತಾಗಿಲ್ಲ, ಹೋಗಿ ಫೋನ್ ಮಾಡ್ತೀವಂತ ಹೇಳಿದ್ದಾರೆ, ಯಾಕ ಏನೂ ಫೋನೇ ಮಾಡಿಲ್ಲ. ಮತ್ತೆ ಇವಳು ಒಪ್ಕೊಂಡ್ಲೇನು ಹುಡುಗಿ? ಏ ಒಪ್ಕೊಳಕ್ಕಿಲ್ಲ, ಚೆನ್ನಾಗದನ ಹುಡುಗ, ಕೆಲಸದಾಗದಾನೆ, ಯಾರು ಒಪ್ಕೊಂಡಂಗಿರ್ತಾರೆ. ಆಕೆಗೂ ಇಷ್ಟ ಆಗೈತೆ, ಚೆನ್ನಾಗೈತೆ ಅಂತಂದ್ರೆ ಏನಪ್ಪ ಆ ಹುಡುಗಂದು ಗೊತ್ತಿಲ್ಲ, ಇವಳಿಗೇನೆ ಇಷ್ಟ ಆಗೈತೆ. ಆ ಹುಡುಗೇನು ಫೋನ್ ಮಾಡ್ತೀವಂತ ಹೇಳಿದಾರೆ, ಏನೂ ಮಾಡಿಲ್ಲಲ್ಲ, ನೋಡ್ಬೇಕು. ಇವಳಿಗೆ ಇಷ್ಟ ಐತಿ. ಹೆಂಗ ತಗ ಅತ್ತಗಿ ಮದುವೆ ಆದರೆ ಸಾಕತ್ತಗಿ. ಯಾಕಂದರೆ ಅವರವ್ವ ಅಯ್ಯೋ ನನ್ನ ಮಗಳಿಗೆ ಮದುವೆ ಆಗಿಲ್ಲ, ನನ್ನ ಮಗಳಿಗೆ ಆಸ್ಕೊಂಡು ಹುಡುಕ್ತದೀನಿ ಈಸ್ಕೊಂಡು ಹುಡುಕ್ತದೀನಿ, ಯಾವುದೂ ಸೆಟ್ ಆಗಂಗಿಲ್ಲ ಅಂತ ಯಾವಾಗಲೂ ಸಿಕ್ಕಾಗ ಬಡ್ಕೊಂತಿರ್ತಾಳೆ. ಅದಕ್ಕೆ ಕೇಳಿದೆ. ಮತ್ತೆ ಇನ್ನೇನು ಮಾಡಕ್ಕೆ ಹೋಗ್ಕಳೆ ಈಕಿ ಬಂದು ಬಂದರು ಗಂಡನೆಲ್ಲ ನನಗೆ ಅವ್ನು ಬೇಡ ಇವ್ನು ಬೇಡ, ನನಗೆ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಮತ್ತೆಲ್ಲ ಜರಿತಾಳೆ. ಮತ್ತೆ ಅದಕ್ಕೆ ಇಲ್ಲಿವರೆಗೂ ಆಸನ್ ಗಂಡುಗಳಾಗಿದ್ದಾವೆ, ಬಂದವೆಲ್ಲ ಮತ್ತೆ ಬೇಡ ಅಂತ ಕಿತ್ತರ್ಕೊಂಡು ಹೋಗಿದ್ದಾವೆ. ಈಕಿ ಒಂದನ್ನು ಒಪ್ಕೊಳಂಗಿಲ್ಲ, ನನಗೆ ಹಿಂಗೇ ಇರಬೇಕು ಹಂಗೇ ಇರಬೇಕು ಅಂತಂದು ಅವ್ರ ಅಪ್ಪ ಅವ್ವಿಗೆ ಒತ್ತಡ ಮಾಡ್ತಾಳೆ. ಮತ್ತೆ ಇನ್ನೇನಾಗತ್ತೆ ಮತ್ತೆ. ಹ್ಞೂ ಆಕಿನ ಬಾಯಿ ಪಸಂದಾಗದಾಳೆ ಅಂತಂದು ಇರೋ ಬರೋ ಗಂಡುಗಳನ್ನೆಲ್ಲ ಜರಿತಾಳೆ ಮಳ್ಳಿ. ಅಯ್ಯೋ ಅಯ್ಯೋ ಭಾರಿ ಅಹಂಕಾರ ಇತ್ಕೊಳಕ್ ಆಕಿಗೆ. ಹ್ಞೂ ಸ್ಕೂಲ್ ಆಡ್ದಂಗೆ ಆಡ್ತಾಳೆ ಆಕಿ. ಆಕೆ ಹತ್ರ ಮಾತಾಡಂಗೈತೆ, ಅಯ್ಯೋ ಮಾತಾಡಕ್ಕೆ ಹೋದ್ರೆ ಕವ್ವ ನಂಗೆ ಮೇಲೆ ಬರ್ತದವ ಅದು ಹುಡುಗಿ. ಅದಕ್ಕೆ ಹುಡುಗಿ ಹತ್ರ ನಾವು ಜಾಸ್ತಿ ಏನು ಮಾತಾಡಕ್ಕೆ ಹೋಗಲ್ಲ. ಏನಾರ ಬಂದಾಗ ಕರೀತಾರ, ಹೋಗ್ತೀವ ಬರ್ತೀವ ಆಟೆ. ಪಾಡತ್ ಬಿಡು, ಅಂಥವುಗಳಿಗೆ ಬಾಯಿ ಕೊಡೋಕ್ಕಾಗಲ್ಲ. ಮತ್ತೆ ಈಗಿನ ಕಾಲದವಕ್ಕೆ ಬಾಯಿ ಕೊಡೋಕ್ಕಾಕತ್ತ. ಅವು ಒಂದು ಬಿಟ್ರೆ ಆಕಾಶ ಕೇರಿ ಇಳಿತತಲ್ಲ ಪಕ್ಷಿ, ಹಂಗೆ ಒಂದೇ ಸಲ ರೇಂಜಿಗೆ ಹೋಗಿ ಹಂಗೆ ಬಂದು ಕೆಳಗಡೆ ಬಿಡ್ತಾವೆ. ಅವುಗಳ ಸುದ್ದಿ ಯಾಕೆ ನಮಗೆ?
ಇವ ಬಿಸಿಲು ಅಂದ್ರೆ ಬಿಸಿಲು ಐತೆ, ಆ ಕಡೆ ನೆಳ್ಳಿಗೆ ನಡಿ, ಭಾರಿ ಬಿಸಿಲು ಐತಿ ಈ ಕಡೆ, ಅದು ನಿಂತ್ಕೊಂಡು ನಡೀತ ಸರ್ಕತ್ತೈ. ಮತ್ತೆ ಮದ್ವಿಗೆ ಹುಡುಗಿಗೆ ಒಡವೆ ಗಿಡವೆ ಎಲ್ಲ ಮಾಡಿಸಿದಾರೆ ನಂಗಾರೆ? ಏ ಅಲ್ಲ, ಮಾಡಿಸಿಟ್ಟು ಒಂದು ವರ್ಷ ಆತು. ಬೇಗಡ ಮದುವೆ ಮಾಡ್ಕೊಡ ಅಂತಂದು ಅವರವ್ವ ಎಲ್ಲ ಸರಗಳು ಬಳೆಗಳು ಕಿವಿಗಳವು ಎಲ್ಲ ಮಾಡಿಸಿಟ್ಟಳ ಅವಾಗಲೇ. ಸೀರೆ ಅಂತರುವ ಒಂದು ತೆಕ್ಕೆ ತಂದಿಟ್ಟಳೆ, ಒಳಗಡೆ ಮದುವೆ ಮಾಡಿ ಗೊದುಮನ ಅಂತ ಹೇಳ್ಬಿಟ್ಟು. ಇದು ಬಂದಿರೋ ಗಂಡುಗಳನ್ನೆಲ್ಲ ಜರಿತತಿ, ಇನ್ನೇನು ಮಾಡಕ್ಕೋಕರ? ಅವುಗೆಲ್ಲ ನೋಡಿ ನೋಡಿ ಸಾಕಾಗ್ಬಿಟ್ಟತ. ಈಗ ಇದು ಬಂದಿರೋದನ್ನು ಹಾಕತ್ತೋ ಬಿಡ್ತತೋ ಅನ್ನೋ ಡೌಟಲ್ಲ ಅದಾರ ಅವರು. ಏನೇ ಯಾಕೆ ಫೋನ್ ಮಾಡಿಲ್ಲ, ನೋಡ್ಬೇಕಿನ. ಏ ಹಂಗೆ ಕಣೆ, ಅಲ್ಲಿದ್ದಾರೆ ಕಾಡ್ಲಿಲ್ಲ, ಕಾಡ್ಲಿದ್ದಾರೆ ಅಲ್ಲಿಲ್ಲ. ಇವರು ಮದುವೆ ಮಾಡ್ಬೇಕು ಅಂತ ಎಲ್ಲ ಮುಂಚೆನೆ ಮಾಡಿಸಿಟ್ಕೊಂಡಾರೆ. ಕೆಲವರು ಪಾಪ ಮದುವೆ ಮಾಡೋಕ್ಕೆ ಮುಂದಿರ್ತಾರೆ, ಅವರಿಗೆ ಮಾಡ್ಸಕ್ಕೆ ದುಡ್ಡಿರಲ್ಲ, ಏನಿರಲ್ಲ, ಹಂಗೆ ಇದ್ದಾರ ಹಂಗೆ ಇಲ್ದಾರ ಹಿಂಗವ. ಏನು ಮಾಡೋಕ್ಕಾಕತ್ತೆ ಹೇಳು? ಏನು ಮಾಡೋಕ್ಕಾಗಲ್ಲ ಕಣಕ್ಕ, ಸುಮ್ಮನೆ ಯಾವ ಸೆಟ್ ಆಕತ್ತ ಅಲ್ಲಿವರೆಗೂ ಕಾಯೋದು, ಆದರೆ ಮಾಡೋದಷ್ಟೇ, ಇನ್ನೇನು ಮಾಡೋಕ್ಕಾಕತ್ತೆ ಹೇಳು? ಇನ್ನೇನು ಮಾಡ್ಯಾರ ಬಿಡು, ಯಾವ ಸೆಟ್ ಆಕತ್ತ ಅವಾಗ ಮಾಡಿದ್ರಕ್ಕತಿ. ಅಕ್ಕಿ ಬಂದು ಬಂದು ಜರ್ಕೊಂಡು ಕೂತ್ಕೊಂಡ್ಲಿ. ಮತ್ತೆ ಇನ್ನೊಂದು ವಿಷಯ ಗೊತ್ತೈತೇನೆ ಅಮ್ಮ? ನಿನ್ನೆ ಟಿ ವಿಗೆ ನ್ಯೂಸ್ನಾಗೆ ನೋಡಿದೆ. ಹ್ಞೂ ಅದೇಯ, ಯಾವ್ದದು ದರ್ಶನ್ ಕೊಲೆ ಮಾಡಿದ್ದಾರೆ ಅಂದ್ರಲ್ಲ ಅದ? ಹ್ಞೂ ಕಣೆ ಅದೇಯ. ಅಯ್ಯೋ ಏನೇ ಇದು ನಂಬದೆ ಬಿಡದೆ ಇದು. ಅವನು ಒಳ್ಳೆಯ ಹೀರೋ ಹೀರೋ ಆಗಿ ಇಂಥ ಕೆಲಸ ಮಾಡಿದಾನಲ್ಲಿ. ಹ್ಞೂ ಕಣಕ್ಕ, ನಾನು ನಿನ್ನೆಯ ನೋಡಿದೆ ನ್ಯೂಸ್ನ. ಅಯ್ಯೋ ನನಗೂ ನಂಬಕ್ಕೆ ಆಗಲಿಲ್ಲವ. ಹಿಂಗೆ ಎಂಥ ಒಳ್ಳೆಯ ಹೆಸರು ಪಡ್ಕೊಂಡು ದೊಡ್ಡ ಹೀರೋ ಆಗಿದ್ದ ಅವನು ಕೊಲೆ ಮಾಡಿದಾನೆ ಅಂತಂದರೆ ಯಾರು ನಂಬ್ತಾರೆ ಹೇಳು? ಇನ್ನ ಏನೇನೋ ವಿಚಾರಣೆಯ ನಡೀತೈತಂತೆ ವಿಚಾರಣೆ. ಏನೋ ಮಾಡಿಸಿದ್ದಾರೆ, ಅವನೇ ಮಾಡಿಸಿದಾನೆ ಅಂತ ಅಂತ ಮಾತಾಡ್ತಾರಪ್ಪ. ಏನೋ ಎಷ್ಟು ನಿಜನೇ ಎಷ್ಟು ಸುಳ್ಳು ಯಾರೇ ಗೊತ್ತವ್ರು, ಅವೆಲ್ಲ ದೊಡ್ಡ ದೊಡ್ಡವರು. ಅದೇನೋ ಸರಿ ಬಿಡು, ದುಡ್ಡಿರೋ ಅಂತಾರು, ಏನು ಮಾಡಿದ್ರು ನಡೀತದೆ. ಅಯ್ಯೋ ನನಗಂತೂ ಮೊನ್ನೆಯಿಂದ ನ್ಯೂಸ್ಗಳು ಕೇಳಿ ಕೇಳಿ ತಲೆ ಕೆಟ್ಟೋಗ್ಬಿಟ್ಟತಿ. ಬರೀ ಅದು ಒಂದೇ ಅಲ್ಲಲ್ಲ, ಅದೇ ನಿವೇದಿತಾ ಗೌಡ ಚಂದನ್ ಅವು ಡೈವರ್ಸ್ ಅಂತೆ, ಅವು ಡೈವರ್ಸ್ ಅಂತೆ, ಇವು ಡೈವರ್ಸ್ ಅಂತೆ. ಯಪ್ಪ ಏನು ಇದಪ್ಪ, ನನಗಂತೂ ಕೇಳಿ ಕೇಳಿ ತಲೆ ಕೆಟ್ಟೋಗ್ಬಿಡ್ತು. ಹ್ಞೂ ಅದು ಅಷ್ಟೇ ಅಲ್ಲ, ರಾಘವೇಂದ್ರ ರಾಜ್ಕುಮಾರ್ ಮಗ ಅವ್ರದ್ದು ಡೈವರ್ಸ್ ಕತೆ ಅಂತೆ. ಹ್ಞೂ ಕಣಕ್ಕ, ನಾನು ನೋಡಿದೆ ನ್ಯೂಸ್ಗಳಿಗೆ ಬಂದಿತ್ತು. ಕೆಲವರೆಲ್ಲ ಮಾತಾಡ್ತಿದ್ರ ಕೇಳಿಸ್ಕೊಂಡೆ. ಪಾಪ ಹುಡುಗಿ ಅಪ್ಪ ಅನ್ನಂತೆ, ಅಪ್ಪು ಸರಿದಿದ್ರೆ ಇದೆಲ್ಲ ಆಗ್ತಾ ಇರಲಿಲ್ಲ ಅಂತಂದು. ಏನು ಬಿಡಮ್ಮ, ಸಿನಿಮಾ ಮಾಡೋರ್ ಕತೆ ನಮಗೆ ಯಾಕೆ? ಅವರು ಏನು ಮಾಡಿದ್ರು ನಡೀತದೆ. ಸಿನಿಮಾ ಮಾಡೋರು ಗಂಟೆಗೆ ಗಂಟೆಗೊಂದು ಆ್ಯಕ್ಟಿಂಗ್ ಚೇಂಜ್ ಮಾಡ್ತಾ ಇರ್ತಾರೆ. ಹಾಂ ನಮ್ಗೆ ಯಾಕೆ ಅವೆಲ್ಲ ಬಿಡು, ಏನಾರ ಮಾಡ್ಕೊಂಡು ನಡಿ, ಯಾರ್ದು ಹೆಂಗಾರ ಆಗಲಿ ನಮ್ಮ ಬದುಕು ನಿಂತು ನಿಂತೋಕವ. ಅವರ ಇವರ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನಡಿ ನಡಿ.
ಲೇ, ಚಟ್ನಿ ಮಾಡೋಕ್ಕೆ ಕೊತ್ತಂಬರಿ ಸೊಪ್ಪು ಇಸ್ಕೊಂಬರ್ತೀನಿ ಅಂತ ಬಂದ್ಬಿಟ್ಟು ಇಲ್ಲಿ ಮಾತಾಡ್ಕೊಂತ ನಿಂತ್ಕೊಂಡಿಯ. ನಿನ್ ಚಟ್ನಿ ಆತು, ನಾನು ಏ ತಿಂದ್ಬಿಟ್ಟು ಹೊಲಕ್ಕೆ ಹೋದಂಗೆ ನೀನು. ಹ್ಞೂ, ಮಾತಿ ಸಿಕ್ಬಿಟ್ರೆ ನಿಂತು ಬಿಡ್ತಾಳೆ. ಹಾ, ಬರಬಿಟ್ಟು ಗಡ ಗಡ ಅದೇನು ಮಾತಾಡ್ಕೊಂತ ನಿಂತ್ಕೊಂತಿರೋ.
ಹಾ ಬಂದೆ ನಡೀರಿ, ಏನಿಲ್ಲ ಲಕ್ಷ್ಮಕ್ಕ ಏನು ಹೇಳ್ತಿತ್ತು ಕೇಳ್ಕೆ ಅಂತ ನಿಂತ್ಕೊಂಡ್ಬಿಟ್ಟಿದ್ದೆ, ಬಂದ್ ನಡಿ. ಏ ಹೋಗ್ಲಿ ಬಿಡಪ್ಪ, ಆಕಿ ಯಾಕೆ ಬೈತಿ, ನಾನೇ ನಿಲ್ಸ್ಕೊಳ್ಳೋದು ಮಾತಾಡ್ಕೆ ಅಂತ, ಪಾಪ ಆಕಿದೇನು ತಪ್ಪಿಲ್ಲ.
ಏ ಹೊಲಕ್ಕೆ ಹೋಗ್ಬೇಕು ಕಣಕ, ಇವಳು ಗಡಗಡ ಚಟ್ನಿ ಮಾಡ್ತೀನಿ ಬರ್ತೀನಿ ತಡಿ ಕೊತ್ತಂಬರಿ ಸೊಪ್ಪು ಇಸ್ಕೊಂಬರ್ತೀನಿ ಅಂತ ಬಂದವಳು ಇಲ್ಲೇ ಆಗ್ಬಿಟ್ಲು. ಅಲ್ಲಿ ಬಿಸಿಲು ನೋಡು ನೆತ್ತಿ ಮೇಲೆ ಬಂತಲ್ಲ. ಇನ್ನು ನಾನು ತೋಟಕ್ಕೆ ಹೋಗಿ ಕೆಲಸ ಮಾಡ್ಬೇಕು, ಹಾಗೆ ಉಪವಾಸ ಹೋಗೋಣ ನಾನು. ಈಕಿಲ್ಲಿ ಮಾತಾಡ್ಕೊಂತ ನಿಂತ್ಬಿಟ್ರೆ ಏನು ಅರುವೈತ ಇರುವೈತ ಏನು ಇರಲ್ಲ ಅಲ್ಲಿ. ಇವಕ್ಕೆ ಎಲ್ಲಿ ಮಾತಿ ಸಿಕ್ಬಿಡ್ತೋ ಅಲ್ಲಿ ನಿಂತ್ಕೊಬಿಡೋದೇ ಆಗ್ಬಿಡ್ತತಿ ಇಕ್ಕಿದು. ಮತ್ತೇನು ಬೊಂಡ್ ಮಾಡ್ತೀಯ ಅಂತ ಹೇಳ್ತೀಯ? ಗಡಗಡ ಬಾರಿ, ಗಡಗಡ ಮಾಡು. ಹ್ಞೂ, ಒತ್ತಾಗಿತ್ತೆ ಮತ್ತೆ ಇನ್ನು ಅದರಲ್ಲೇ ಮತ್ತೆ ಮತ್ತಿನ್ನು ಸಂಭಾಯಿಸ್ಕೊಂತಾಳೆ, ನಾನೇ ಮಾಡಿದ್ ಸರಿ ಅಂತಂದು. ಗಡಗಡ ಬಾ.
ನಡ್ರಿ ನಡ್ರಿ, ಬಂದ್ ಬಂದ್ ನಡಿ. ಅಯ್ಯೋ ಪಾಪ ಕಣೆ ಜಯಮ್ಮ, ನನ್ನಿಂದ ನೀನು ಬೈಸ್ಕೊಳ್ಳೋ ಥರ ಆತು. ಹೋಗ್ ಹೋಗು, ನಿನ್ ಗಂಡ ಬೈತಾನ ಹೋಗು, ಲೇಟ್ ಆತು ಹೊಲಕ್ಕೆ ಹೋಗ್ಬೇಕಂತೆ, ಗಡಗಡ ಹೋಗು ಸುಮ್ಮನೆ, ಯಾಕೆ ನನ್ನಿಂದ ಮತ್ತೆ ಬೈಸ್ಕೊಂತಿ, ಹೋಗ್ ಹೋಗ್ ಗಡ.
ಲೇ ಎತ್ತಗೋದೆ.
ಅಯ್ಯೋ ಅಯ್ಯೋ ಶಿವನೇ, ಅಲ್ಲೋಳಲ್ಲಿ ನಮ್ಮ ಅಯ್ಯಪ್ಪ ಕೂಗಕ್ಕೆ ಹಚ್ಚಿದಲ್ಲ, ಹೊಲದಿಂದ ಬಂದೇ ಬಿಟ್ಟ. ನಾನಿನ್ನು ಮುದ್ದೆನೂ ಮಾಡಿಲ್ಲ ಸಾರು ಮಾಡಿಲ್ಲ, ನಿಂದಾದ್ರೆ ಚಟ್ನಿ ಗಡಗಡ ಹಾಕತಿ, ನಂದಿನ ಸಾರು ಆಗಿಲ್ಲ ಮುದ್ದೆನೂ ಆಗಿಲ್ಲ, ಈಗ ನಾನು ಬೈಸ್ಕೋಬೇಕು. ಅಯ್ಯಯ್ಯೋ ಮಾತಿ ನಿಂತ್ಬಿಟ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಹೋಗ್ ಹೋಗೆ, ನಿನ್ ಗಂಡನ ಹತ್ರ ಬೈಸ್ಕೊಳ್ಳೋದು ಸಾಕು, ಹೋಗು ಹೋಗು. ಸರಿ ಕಣಕ್ಕ, ನಾನು ಒಕ್ಕೋನಿ, ನೀನು ಹೋಗು ಅಡುಗೆ ಮಾಡು, ಮತ್ತೆ ನೀನು ಬೈಸ್ಕೊಂತಿ ನೋಡು. ಏನು ಮಾಡ್ಕಕತ್ತೆ ಹೇಳು, ಗಂಡ ಸುತ್ತ ಬೈಸ್ಕೊಳ್ಳೋದು ನಮಗೆ ತಪ್ಪಿದ್ದಲ್ಲ. ನಾವು ಮಾತಿ ನಿಂತು ಬಿಡ್ತೀವಿ, ಅವರು ಟೈಮ್ ಆತು ಅಂತಂದು ಬಡ್ಕೋತಿರ್ತಾರೆ. ಇನ್ನೇನು ಯಾವಾಗ ನೋಡಿದ್ರು ಇದೇ ಕತೆನೇ ನಮ್ಮದು, ಮಾತಿಗೆ ಸಿಗೋದು, ಗಂಡಂದ್ರುಗಳು ಕೂಗೋದು, ಬೈಸ್ಕೊಳ್ಳೋದು, ಇನ್ನೇನು ಮಾಡೋಕತ್ತೆ ಹೇಳು, ನಮಗೆ ಯಾವಾಗಲೂ ಇದ್ದದ್ದು. ಇನ್ನೊಂದ್ಸಲಿ ಮಾತಿಗೆ ಸಿಗನಂತೆ. ಈಗ ಅಡುಗೆ ಮಾಡಕ್ಕೆ ಹೋಗ್ಕೊನವ, ನೀನು ಹೋಗು ಹೋಗ್ಕೊ, ನಾನು ಬೈಸ್ಕೊಂಡಾದ್ರ ಆತಾಗೆ ಏನಾರು ಮಾಡ್ಕೊಡ್ತೀನಿ ಅರ್ಜೆಂಟ್. ಈಗಂತೂ ಮುದ್ದೆ ಸಾರು ಆಗಲ್ಲ, ಲೇಟ್ ಆಕತಿ, ಕೆಳಗಡೆ ಏನಾರು ಒಂಚೂರು ತಿಂಡಿ ಮಾಡ್ಕೊಡ್ತನಂತ ತಿಂದು ಹೋಗಾರತ್ತೆ. ಹ್ಞೂ ಸರಿ ಕಣಕ್ಕ, ಬರ್ತೀನಿ, ಸಾಯಂಕಾಲಕ್ಕೆ ಬರ್ತೀನಿ ತಗ, ಸೊಪ್ಪನ್ನ ಅರ್ದಿಟ್ಟಿರು ತಗೊಂಡೋಗ್ಕೊಂಡು ಬಂದು. ಹ್ಞೂ ಸರಿ ಕಣೆ, ಸಾಯಂಕಾಲಕ್ಕೆ ಬಾ, ಅರ್ದಿಟ್ಟಿರ್ತೀನಿ. ಈಕೆ ಹತ್ರ ಏನೋ ಮಾತಾಡ್ಕೊಂತ ನಿಂತುಬಿಟ್ಟೆ, ಟೈಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ. ಈಗ ಅಯ್ಯಪ್ಪ ಬೇರೆ ಹೊಲದಿಂದ ಬಂದ್ಬಿಟ್ಟ, ಈಗ ಆ ಥರದ್ದು ಕೂಳಾಗಿಲ್ವೇನೆ ಇನ್ನ ಅಂತ ಬೈತಾನೆ. ಅಯ್ಯೋ ಏನು ಮಾಡಕ್ಕೋ ಏನೋ, ಬೈಸ್ಕೋಬೇಕೀಗ. ಈಗ ಹೋಗಿ ಏನಾರು ಸ್ವಲ್ಪ ತಿನ್ನಕ್ಕೆ ಕೊಟ್ರೆ ಮಾರೇ ಸುಮ್ಮನೆ ಇರ್ತಾನೆ, ಇಲ್ಲಾಂದರೆ ನರಸಿಂಹ ಅವತಾರ ತಾಳ್ಬಿಡ್ತಾನೆ. ಹ್ಞೂ ಹುಡುಗ ಬೆಳಗ್ಗೆ ಮಾಡಿದ್ದು ಚಿತ್ರಾನ್ನ ಇತ್ತು, ಅದನ್ನ ಬಿಸಿ ಮಾಡಿ ಕೊಟ್ಬಿಡೋಣ, ಆಮೇಲೆ ಮುದ್ದೆ ಸಾರು ಮಾಡಿದ್ರಕತ್ತೆ.
ಅಯ್ಯೋ, ಇನ್ನ ಅದಕ್ಕೆ ಒಟ್ಟು ಬೈತಾನು, ಚಿತ್ರಾನ್ನನ ಮುದ್ದೆ ಮಾಡಿಲ್ವಾ ಅಂತ. ಇನ್ನ ಯೋಟಿನ ವೈ ಅಂತನೋ ಗೊತ್ತಿಲ್ಲ.
ಲೇ, ಬಂದೇನೆ.
ಓ, ಬಂದೆ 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 ಬಂದೆ. ಓ, ಮಳೆ ಬರ್ತಾ ಇದೆ. ಅಪ್ಪ, ನನ್ನ ಗಿಡಗಳಿಗೆಲ್ಲ ಇವತ್ತು ನೀರಾಗುತ್ತೆ. ನಮಸ್ಕಾರ ಗೆಳೆಯರಿ, ನನ್ನ ಈ ಪುಟಾಣಿ ಕತೆ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.